A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜೆಸಿಟಿಯು ಜಿಂದಾಬಾದ್ ಜಿಂದಾಬಾದ್. ಜೆಸಿಟಿಯು ಜಿಂದಾಬಾದ್ ಜಿಂದಾಬಾದ್. ನಾಲ್ಕು ಕೋಡ್ಗಳನ್ನು ಮಾಡಿಕೊಟ್ರೆ ಸರ್ಕಾರಕ್ಕೆ ಧಿಕ್ಕಾರ. ನಾಲ್ಕು ಕೋಡ್ಗಳನ್ನು ಮಾಡಿಕೊಟ್ರೆ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು.
ಬಂದ್ರಿ ಸ್ನೇಹಿತರೆ, ಇವತ್ತು ಜೆ ಸಿ ಟಿ ಯು ಜಂಟಿ ಕಾರ್ಮಿಕ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ದೇಶವ್ಯಾಪಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಟನೆಯ ಉದ್ದೇಶ ಇಡೀ ದೇಶದಲ್ಲಿ ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿಗಳ ಅದರಿಂದಾಗಿ ಇಡೀ ದೇಶದ ಸಾರ್ವಜನಿಕ ಸಂಸ್ಥೆಗಳನ್ನ ಮಾರಾಟ ಮಾಡ್ತಾ ಇದ್ದಾರ. ಎಲ್ಲಾ ಕ್ಷೇತ್ರದಲ್ಲಿ ಕೂಡ ಗುತ್ತಿಗೆ ನೌಕರರನ್ನು ಮಾಡ್ತಾ ಇದ್ದಾರ. ಪಾರ್ಲಿಮೆಂಟ್ ಹಿಡ್ಕೊಂಡು, ವಿಧಾನಸಭೆ ಹಿಡ್ಕೊಂಡು, ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಕೂಡ ಗುತ್ತಿಗೆ ಆಧಾರಿತ ನೌಕರಿ ತಗೊಳ್ತಾ ಇದ್ದಾರ. ಇದನ್ನ ಖಂಡಿಸಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಇನ್ನೊಂದು, ಸಾರ್ವಜನಿಕ ಸಂಸ್ಥೆಗಳು, ರೈಲ್ವೆ ಆಗಿರ್ಬೋದು, ಪೋಸ್ಟ್ ಆಫೀಸ್ ಆಗಿರ್ಬೋದು, ಬಿ ಎಸ್ ಎನ್ ಎಲ್ ಆಗಿರ್ಬೋದು, ಎಲ್ಲಾ ಸಂಸ್ಥೆಗಳನ್ನ, ಏರ್ ಫೋರ್ಸ್ ಆಗಿರ್ಬೋದು, ಇವೆಲ್ಲನೂ ಕೂಡ ಹರಾಜಿಗಿಡ್ತಾ ಇದ್ದಾರೆ ನಮ್ಮ ಸರ್ಕಾರ. ಎರಡ್ ಸಾವಿರ ಹದಿನಾಲ್ಕರಿಂದ ಇಲ್ಲಿವರೆಗೆ ಕೂಡ ಬಹಳ ತೀವ್ರಗತಿಯಲ್ಲಿ ದಾಳಿ ಕಾರ್ಮಿಕರ ಮೇಲೆ ನಡೀತಾ ಇದೆ. ಈಗ ನಲವತ್ತರ ನಲವತ್ತೊಂಬತ್ತು ಕಾರ್ಮಿಕ ಕೋಡುಗಳೇನಿದ್ದು, ಇಡೀ ಬ್ರಿಟಿಷರ ಹೋದಾದ್ಮೇಲೆ ಕಾರ್ಮಿಕ ಹೋರಾಟಗಳನ್ನ ಗಳಿಸಿಕೊಂಡು ಇರುವಂತ ನಲವತ್ತೊಂಬತ್ತು ಕಾರ್ಮಿಕ ಕಾಯ್ದೆಗಳನ್ನ ಅದನ್ನು ಕೂಡ ತಿದ್ದುಪಡಿ ಮಾಡ್ತಾ ಇದ್ದಾರ. ಗ್ರಾಚ್ಯುಟಿ ಆಗಲಿ, ಬೋನಸ್ ಆಗಲಿ, ರಜೆ ಆಗಲಿ, ಯಾವುದೇ ಮೂಲಭೂತ ಸೌಕರ್ಯಗಳನ್ನ ಕೊಡಲಾರದಂತ ಪರಿಸ್ಥಿತಿಯಲ್ಲಿ ಕಾರ್ಮಿಕ ಕೋಡುಗಳಾಗಿ ಮಾಡ್ತಾ ಇದ್ದಾರ. ಈ ಕಾರ್ಮಿಕ ಕೋಡುಗಳನ್ನ ರದ್ದುಪಡಿಸಬೇಕು. ಇವಾಗ ಆ ಕಾರ್ಮಿಕ ಕೋಡುಗಳನ್ನ ಏನು ಆದೇಶ ಪ್ರತಿ ಇದೆ, ಆ ಆದೇಶ ಆದೇಶ ಪ್ರತಿಯನ್ನ ಈಗ ದಹನ ಮಾಡಲಾಗುವುದು. ಅದೊಂದು. ಎರಡನೇದಾಗಿ, ಇಡೀ ಮಹಿಳೆಯರಿಗೆ ರಾತ್ರಿ ಪಾಳಿ ಕೆಲಸ ತಗೋತಾ ಇದ್ದಾರ. ಇಲ್ಲಿವರೆಗೆ ರಾತ್ರಿ ಪಾಳಿ ಅನ್ನೋದು ಇರ್ಲಿಲ್ಲ. ಅವ್ರಿಗೆ ಒಪ್ಪಿಗೆ ಮೇರೆಗೆ ರಾತ್ರಿ ಪಾಳಿ ಮಾಡುವಂತ ಪರಿಸ್ಥಿತಿ ಇತ್ತು. ಆದ್ರೆ ಈಗ ನಮ್ಮ ರಾಜ್ಯ ಸರ್ಕಾರ ಕಡ್ಡಾಯವಾಗಿ ಮಹಿಳೆಯರಿಗೆ ರಾತ್ರಿ ಕೆಲಸ ಮಾಡ್ಬೇಕಂತೇಳಿ. ಹಗಲತ್ತನೇ ಸುರಕ್ಷತೆ ಇಲ್ಲ, ಹಗಲತ್ತನೇ ದೌರ್ಜನ್ಯ, ಅತ್ಯಾಚಾರಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇನ್ನು ರಾತ್ರಿ ಟೈಮ್ದಲ್ಲಿ ಮಹಿಳೆಯರು ಯಾವ ತರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅದ? ಈ ಕೂಡ ರಾತ್ರಿ ಪಾಳಿಯನ್ನ ಕಡಿಮೆ ಮಾಡ್ಬೇಕು. ಕೆಲಸದ ಅವಧಿಯನ್ನ ಎಂಟು ಗಂಟೆಗೆ ಮಾತ್ರ ಸೀಮಿತಗೊಳಿಸಬೇಕು. ಕೆಲವರು ಬಂಡವಾಳಗಾರರು, ನಾರಾಯಣಮೂರ್ತಿ ಅಂತವರು, ಮಹೇಂದ್ರ ಅಂತವರು ಎಪ್ಪತ್ತೆಂಟು ಗಂಟೆ ಎಪ್ಪತ್ತೆಂಟು ಗಂಟೆ, ಎಂಬತ್ತು ಗಂಟೆ, ತೊಂಬತ್ತು ಗಂಟೆ ಕೆಲಸ ಮಾಡ್ಬೇಕಂತ ಹೇಳ್ತಾ ಇದ್ದಾರ. ಯಾವ ತರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅದ? ಇದು ವೈಜ್ಞಾನಿಕವಾಗಿ ಒಂದು ವಾರಕ್ಕೆ ನಲವತ್ತೈದು ಗಂಟೆ ಇದೆ. ಅಂದ್ರೆ ಎಂಟು ಗಂಟೆ ಒಂದ್ ದಿವಸಕ್ಕೆ ಕೆಲಸ.
ಈ ಒಂದು ಎಂಟು ಗಂಟೆ ಒಂದು ದಿವಸ ಕೆಲಸವನ್ನ ಹನ್ನೆರಡು ಗಂಟೆ ಹದಿಮೂರು ಗಂಟೆ ಏನ್ ಕೆಲಸ ಮಾಡ್ತಾ ಇದಾರ, ಇದನ್ನು ಕೂಡ ಕೈ ಬಿಡಬೇಕು. ಇನ್ನೊಂದು, ಇಡೀ ದೇಶದಲ್ಲಿ ಸ್ಕೀಮ್ ವರ್ಕರ್ಸ್, ಅಂಗನವಾಡಿ ಆಗಿರ್ಬೋದು, ಬಿಸಿ ಊಟ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಈ ತರ ಸ್ಕೀಮ್ ಅಲ್ಲಿ ಕೆಲಸ ಮಾಡುವಂತ ಸ್ಕೀಮ್ ವರ್ಕರ್ಸ್ ನ ಕಾಯಂ ಮಾಡಬೇಕು. ಅವ್ರಿಗೆ ಕನಿಷ್ಠ ವೇತನ ಅಡಿಯಲ್ಲಿ ತರಬೇಕು. ಇಪ್ಪತ್ತು ಮೂವತ್ತಾರು ಸಾವಿರ ರೂಪಾಯಿ ಅವರಿಗೆ ನಿಗದಿ ಮಾಡಬೇಕಂತೇಳಿ ನಾವು ಆಗ್ರಹಿಸ್ತಾ ಇದ್ದೇವೆ. ನಾವು ಇವನ್ನ ಗುತ್ತಿಗೆ ಪದ್ಧತಿ, ಎಲ್ಲಾ ಕ್ಷೇತ್ರದಲ್ಲಿರ್ತಕ್ಕಂಥ ಗುತ್ತಿಗೆ ಪದ್ಧತಿಯನ್ನ ರದ್ದುಗೊಳಿಸಬೇಕು. ಅವ್ರು ಅದೇ ಜಾಗದಲ್ಲಿ ಕಾಯಂ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಜೆ ಸಿ ಡಿ ಯು ಕಾರ್ಮಿಕ ಸಂಘಟನೆಯಿಂದ ನಾನು ಆಗ್ರಹಿಸ್ತಾ ಇದ್ದೀನಿ. ಇನ್ನೂ ಕೆಲವು ವಿಷಯಗಳಿದ್ದಂದ್ರೆ ನಮ್ಮ ಸಿ I T ಮುಖಂಡರು, ಎ I T C ಮುಖಂಡರು ಕೂಡ ಇದ್ದಾರೆ, ಅವರು ಕೂಡ ಮಾತಾಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಇವತ್ತು ನಾವು ಪ್ರತಿಕೃತ ಪ್ರತಿಯನ್ನ ದಹನ ಮಾಡ್ತಾ ಇದ್ದೇವೆ. ನಾವು ಕೇಂದ್ರ ಸರ್ಕಾರ ಕಾರ್ಮಿಕರ ಇಲಾಖೆಯಿಂದ ಹನ್ನೆರಡು ಗಂಟೆ ಹದಿಮೂರು ಗಂಟೆ ಕೆಲಸದ ಅವಧಿ, ಮಹಿಳೆಯರನ್ನು ರಾತ್ರಿ ದುಡಿಸ್ಕೋಬೇಕು. ಅದಾದ್ಮೇಲೆ ಕಾರ್ಮಿಕ ಕಾಯ್ದೆಗಳನ್ನ ಏನು ತಿದ್ದುಪಡಿ ಮಾಡ್ತಾ ಇದಾರ, ಅದೊಂದು ಆದೇಶ ಪ್ರತಿಯನ್ನ ಆದೇಶ ಪ್ರತಿಯನ್ನ ಈಗ ನಮ್ಮ ಎಲ್ಲಾ ಮುಖಂಡರು, ಕಾರ್ಮಿಕ ಮುಖಂಡರು ದಹನ ಮಾಡ್ತಾ ಇದ್ದೇವೆ ನಾವು. ಇದೆಯಲ್ಲ.
ಸಂಗಾತಿಗಳೇ, ಇವತ್ತು ಜಂಟಿ ಕಾರ್ಮಿಕ ಸಂಘಟನೆ ಕೇಂದ್ರ ಸಮಿತಿಯ ಕರೆಯ ಮೇರೆಗೆ ನಾವು ಇಪ್ಪತ್ತನೇ ತಾರೀಕಿಗೆ ಅಖಿಲ ಭಾರತ ಕಾರ್ಮಿಕರ ಮುಷ್ಕರ ಮಾಡಬೇಕನ್ನುವ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ರೂಪಿಸಲಾಗಿತ್ತು. ಆದರೆ ಯುದ್ಧದ ವಾತಾವರಣ ಇರುವುದರಿಂದಾಗಿ ಈ ಒಂದು ಕಾರ್ಯಕ್ರಮ ಜುಲೈ ಇಪ್ಪತ್ತೊಂಬತ್ತಿಗೆ ಮುಂದೂಡಿದ್ರಿಂದ, ಜುಲೈ ಒಂಬತ್ತಕ್ಕೆ ಮುಂದೂಡಿದ್ರಿಂದ ಇವತ್ತು ಆ ಸಾಂಕೇತಿಕವಾಗಿ ನಾವು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವತ್ತು ಕೇಂದ್ರ ಸರ್ಕಾರ ಏನ್ ತರಲಿಕ್ಕೆ ಹೊರಟಿದೆ, ಇವತ್ತು ಇಪ್ಪತ್ತೊಂಬತ್ತು ಕಾನೂನುಗಳು, ಕಾರ್ಮಿಕರ ಹಕ್ಕಿನ ಕಾನೂನು ಕಾನೂನುಗಳನ್ನ ಇವತ್ತು ನಾಲ್ಕು ಕೋಡ್ಗಳನ್ನಾಗಿ ಮಾಡಿ ಸರ್ಕಾರ ಇವತ್ತು ಕಾರ್ಮಿಕರನ್ನ ಗುಲಾಮಗಿರಿ ರೀತಿಯಲ್ಲಿ ಇವತ್ತು ಈ ಕಾನೂನನ್ನ ರೂಪಿಸಿದೆ. ಇದನ್ನ ಜಂಟಿ ಕಾರ್ಮಿಕ ಸಂಘಟನೆ ತೀವ್ರವಾಗಿ ಖಂಡಿಸ್ತದೆ. ಈ ಕಾನೂನನ್ನ ವಾಪಸ್ ತಗೊಳ್ಬೇಕು. ವಾಪಸ್ ತಗೊಳ್ಳದೇ ಇದ್ರೆ ತೀವ್ರವಾದಂತಹ ಹೋರಾಟ ಮುಂದಿನ ದಿನಗಳಲ್ಲಿ ಮಾಡ್ಬೇಕಾಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಕೇಂದ್ರ ಸರ್ಕಾರ ನಾಲ್ಕು ಕೋಡ್ಗಳನ್ನಾಗಿ ಇವತ್ತು ವಿಂಗಡಣೆ ಮಾಡಿ ಇವತ್ತು ಕಾರ್ಮಿಕರ ಮೇಲೆ ಮಾಲೀಕರ ಪರವಾಗಿರುವಂತಹ ಕೋಡ್ಗಳನ್ನ ನಾವು ತರ್ತಾ ಇದೆ. ಆ ಕೋಡ್ಗಳ ಬಗ್ಗೆ ಇವತ್ತು ನಮ್ಮ ಮುಖಂಡರಾದ ಜೈ ಜಂಟಿ ಕಾರ್ಮಿಕ ಸಂಘಟನೆಯ ಮುಖಂಡರು ಈಗಿಲ್ಲಿ ಮಾತನಾಡಲಿದ್ದಾರೆ. ಅವರಿಗೆ ಮೊದಲು ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಏನು ಕಾರ್ಮಿಕ ವಿರೋಧಿ ನೀತಿ ಏನಿದೆ ಅದರ ಬಗ್ಗೆ ಅವರು ಮಾತಾಡ್ತಾರ. ತಾವೆಲ್ಲರೂ ಸ್ವಲ್ಪ ಶಾಂತತೆಯಿಂದ ಕೇಳಬೇಕಂತೇಳಿ ಈ ಸಂದರ್ಭ ಹೇಳುತ್ತಾ, ಮೊಟ್ಟ ಮೊದಲಿಗೆ ಈಗ ಜಂಟಿ ಕಾರ್ಮಿಕ ಸಂಘಟನೆಯ ಸಂಚಾಲಕರಾದ ಅಣ್ಣಾರ ಇಳಗೇರವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ಬೇಕಂತೇಳಿ ಕೇಳ್ಕೊತೀನಿ.
ರಾಜ್ಯ ಸರ್ಕಾರಕ್ಕೆ, ಟಾಟಾ, ಬಿರ್ಲಾ, ಅಂಬಾನಿ ಬೂಟ್ ಪಾಲಿಶ್ ಮಾಡುವಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಗುತ್ತಿಗೆ ಪದ್ಧತಿಯನ್ನು ಈ ಕೂಡಲೇ ರದ್ದುಗೊಳಿಸಿ, ರದ್ದುಗೊಳಿಸಿ. ಆಶಾ, ಅಂಗನವಾಡಿ, ಬಿಸಿಯೂಟ ಕಾರ್ಯಕರ್ತರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಸಾರ್ವಜನಿಕ ಸಂಸ್ಥೆಗಳನ್ನು ಈ ಕೂಡಲೇ ರಕ್ಷಣೆ ಮಾಡಿ, ರಕ್ಷಣೆ ಮಾಡಿ. ಕಾರ್ಮಿಕರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬೇಕೇ ಬೇಕು. ಈ ಕಾರ್ಮಿಕ ಕೋಡ್ಗಳು ಯಾರಿಗೆ ಯಾರಿಗಾಗಿ ತಿದ್ದುಪಡಿ? ಉತ್ತರಿಸಿ, ಉತ್ತರಿಸಿ. ಬೇಕೇ ಬೇಕು. ಗುತ್ತಿಗೆ ಫೋಟೋ ಫೋಟೋ.
ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಕೇಂದ್ರ ಕಾರ್ಮಿಕ ವಿರೋಧಿ ನೀತಿಗೆ ಧಿಕ್ಕಾರ, ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗೆ ಧಿಕ್ಕಾರ, ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗೆ ಧಿಕ್ಕಾರ.
ಜಿಂದಾಬಾದ್, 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 ಜಿಂದಾಬಾದ್. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಕಾರ್ಮಿಕ ಕಾನೂನುಗಳನ್ನು ಹಿಂಪಡೆಯಬೇಕು, ಹಿಂಪಡೆಯಬೇಕು. ಕೇಂದ್ರ ಕಾರ್ಮಿಕ ಕಾನೂನು ಹಿಂಪಡೆಯಬೇಕು, ಹಿಂಪಡೆಯಬೇಕು.
ಹಿಂಪಡೆಯಬೇಕು, ಹಿಂಪಡೆಯಬೇಕು.
ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?